Hello, welcome to my YouTube channel. ಇಲ್ಲಿ ಮಾರ್ನಿಂಗ್ನಿಂದನೇ ಇದ್ರ ಕುಡಿತಾ ಇದ್ದೀನಿ, ಏನದು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿತಾನೆ. ಇದು ನಂದು ಡೈಲಿ ಮಾರ್ನಿಂಗ್ ರುಟೀನ್ ಆಗಿರುತ್ತೆ. ಸೊ ಏನಾದರೂ ಒಂದು ಜ್ಯೂಸ್ ಕುಡಿಯೋದೇ ಅಲ್ಲಿ ಹಿಡ್ಕೊಂಡೆ ನಂದು ರುಟೀನ್ ಸ್ಟಾರ್ಟ್ ಆಗುತ್ತೆ ಬೆಳಗ್ಗೆ ಎಂದು. ಸೊ ಬಿಸಿಲಿಗೆ ಹೊಟ್ಟೆ ಕುತ್ಕೊಂಡೇ ಇದ್ದಿದ್ದಿಲ್ಲ ಇವಾಗ ಇವಾಗ. ಸೊ ಅದಕ್ಕೆ ಒಂದು ಸ್ವಲ್ಪ ಬಿಸಿಲಿಗೆ ಕುತ್ಕೊಂಡಿದ್ದೆ. ಆಮೇಲೆ ಸ್ಕಿನ್ ಕೇರ್ ಮಾಡ್ತೀನಿ, ಯಾವ ಥರ ಮಾಡ್ತೀನಿ ಹೇಳ್ತೀನಿ ಬನ್ನಿ ನಿಮಗೆ.
ಬರೀ ಸ್ಕಿನ್ ಕೇರು ಒಂದು ಮೂವತ್ತು ರೂಪಾಯಿದಲ್ಲಿ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ತೀನಿ ನಮಗೆ. ಇದನ್ನು ಇಟ್ಕೊಂಡು ನಿಮಗೆ ಆಲ್ರೆಡಿ ಇದನ್ನು ಹರ್ ಕಿತ್ತಾಕಿದ್ದೀನಿ, ಯಾಕಂದರೆ ಇದು ಒಂದು ಮೂರು ಸಲ ಆದ್ರೂ ಬರುತ್ತೆ ಒಂದು ಸಲ ಹರಿದ್ರೆ. ಸೊ ಫಸ್ಟ್ ಇದನ್ನು ಹಚ್ಕೋದು, ಆಮೇಲೆ ಇದನ್ನ ಹಾಕೋದು, ಆಮೇಲೆ ಪೀಲಿಂಗ್ ಮಾಸ್ಕ್ ಹಾಕ್ಕೊಂಡು ಒಂದು ಸ್ವಲ್ಪ ಗ್ಲೋಯಿಂಗ್ ಮಾಸ್ಕ್ ಹಾಕ್ಕೊಂಡು ನೀಟ್ ಮಾಡ್ಕೋದು ಸಖತ್ತಾಗಿರುತ್ತೆ. ನೀವು ಒಂದು ಸಲ ಆದ್ರೂ ಟ್ರೈ ಮಾಡಿ. ಮತ್ತು ಇನ್ಸ್ಟೆಂಟ್ ಗ್ಲೋನು ಬರುತ್ತೆ ಇದನ್ನು ಹಚ್ಚೋದ್ರಿಂದ. ನೋಡೋಣ ಬನ್ನಿ ಯಾವ ಥರ ಹೇಳ್ತೀನಿ ನಿಮಗೆ ಅದನ್ನು ಅಂತೇಳಿ. ಫಸ್ಟ್ ಒಂದು ಸ್ವಲ್ಪ ಮುಖ ವೆಟ್ಟಾಗಿರಬೇಕು. ಇವಾಗ ಮುಖ ಎಲ್ಲ ತೋರಿಸ್ಕೊಂಡ್ಬಂದಿದ್ದೀನಿ. ಒಂದು ಸ್ವಲ್ಪ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಮಸಾಜ್ ಮಾಡ್ಕೋಬೇಕು. ಇದು ಸ್ಕ್ರಬ್ ಥರ ಯೂಸ್ ಆಗುತ್ತೆ ನೋಡಿ, ಈ ಥರ ಈ ಥರ ಎಲ್ಲ ಈ ಥರ ಬರುತ್ತೆ. ಇದು ಸ್ಕ್ರಬ್ ಥರ ಯೂಸ್ ಆಗುತ್ತೆ. ಮಾರ್ನಿಂಗ್ ಎದ್ದ ತಕ್ಷಣ ಇದ್ರ ನೀರು ಕುಡ್ಕೊಂಡೆ, ಯಾವುದು ಬೆಟ್ಟದ ನೆಲ್ಲಿಕಾಯಿದು ಜ್ಯೂಸ್ ಕುಡ್ಕೊಂಡೆ. ನನ್ನ ಡೈಲಿ ಮಾರ್ನಿಂಗ್ ರುಟೀನ್ ಅದೇ. ಸೊ ಹಾಗೆ ಒಂದು ಸ್ವಲ್ಪ ಬಿಸಿಲಿಗೆ ಕುತ್ಕೊಂಡೆ. ಇಲ್ಲಿ ಬಿಸಿಲು ಬರೋಲ್ಲ ಜಾಸ್ತಿ, ಅಂದರೆ ಒಂದು ಸ್ವಲ್ಪ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ತನಕ ಒಳಗಡೆನೇ ಬಿಸಿಲು ಬರುತ್ತೆ ಹಾಗೆ. ಸೊ ಹಾಗೆ ನೀರು ಕುಡ್ಕೋತಾ ಇಲ್ಲೇ ಬಿಸಿಲಿಗೆ ಕುತ್ಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಇವಾಗ ಇದು ಮಾಡ್ತಾಯಿದ್ದೀನಿ. ನಾನು ಸ್ಕಿನ್ ಕೇರು ಮತ್ತು ಇದು ಹೇರ್ ಕೇರ್ ಮಾಡಬೇಕಂದ್ರೆ ಮಾರ್ನಿಂಗ್ನೇ ಸ್ಟಾರ್ಟ್ ಮಾಡಿಬಿಡ್ತೀನಿ ಆದಷ್ಟು. ಇವಾಗೆಲ್ಲ ಇದಾಯಿತು ಸ್ಕ್ರಬ್ ಮಾಡ್ಕೊಂಡಿದ್ದು. ಅಂದರೆ ಜಾಸ್ತಿ ರಫಾಗಿ ಸ್ಕ್ರಬ್ ಮಾಡ್ಕೋಬಾರ್ದು, ಯಾಕಂದರೆ ಸ್ಕಿನ್ಗೆಲ್ಲ ಹಾರ್ಮ್ ಆಗುತ್ತೆ. ಸೊ ಅಷ್ಟೇ ನಿಧಾನವಾಗಿ ಮಾಡ್ಕೋಬೇಕು, ಇಲ್ಲಾಂದರೆ ಅದೊಂದು ಸ್ವಲ್ಪ ಬಿಸಿಲಿಗೆ ಹೋದರೆ ದದ್ದಿಸಿದಾಗೋ ಥರ ಒಂಥರ ಇದ್ರ ಥರ ಪಿಂಪಲ್ಸ್ ಆಗಿಬಿಡ್ತವೆ. ಸೊ ನೋಡಿಕೊಂಡು ನಿಮ್ಗೆ ಎಷ್ಟು ನಿಮಗೆ ನಡೆಯುತ್ತೆ, ಸೊ ಎಷ್ಟು ಬ ರಫ್ ಹಾಕಿ ಯೂಸ್ ಮಾಡಿದರೆ ನಿಮ್ಗೆ ನಡೆಯುತ್ತೆ ಅಂತೇಳಿ ನಿಮ್ಗೆ ಗೊತ್ತಾಗುತ್ತೆ. ಸೊ ಆ ಥರ ಮಸಾಜ್ ಮಾಡ್ಕೊಳ್ಳಿ.
ಸರಿ, ನಾನು ಇದನ್ನು ತೊಳ್ಕೊಂಬರ್ತೀನಿ ಹೋಗಿ. ನೋಡಿ, ಮುಖ ಎಲ್ಲ ತೊಳ್ಕೊಂಬಂದೆ, ಎಷ್ಟೊಂದು ಇದು ಅನ್ನಿಸ್ತಾ ಇದೆ ಅಂತ ಹೇಳಿ. ಏನೂ ಇಲ್ಲ ಇವಾಗ. ಇದನ್ನೆಲ್ಲ ಚೆನ್ನಾಗಿ ಒಂದು ಸ್ವಲ್ಪ ಒರೆಸ್ಕೊಂಡು, ಅಷ್ಟೇ ಒಂದು ಇಟ್ಟು ಇಟ್ಟು ಒರೆಸ್ಕೊಂಡು ಅದ್ರ ಮೇಲೆ ಇನ್ನೊಂದು ಇದು ನೀಮ್ ಫ್ರೆಶ್ ಕ ಸ್ಕ್ರಬ್ ಇದೆ. ಸೊ ಇದು ಸಖತ್ತಾಗಿ ಯೂಸ್ ಆಗುತ್ತೆ. ನಾನು ಯಾವಾಗಲೂ ಇದನ್ನು ಯೂಸ್ ಮಾಡ್ತೀನಿ ಏನಾದ್ರು ಫಂಕ್ಷನ್ ಇದ್ದಾಗ. ಇದು ಮತ್ತು ಇದು ಇವೆರಡನ್ನ ಯೂಸ್ ಮಾಡ್ತೀನಿ ಜಾಸ್ತಿ. ಸೊ ಇದು ಸ್ಕ್ರಬ್ ಜಾಸ್ತಿ ಇದಿದ್ದಲ್ಲ, ಸೊ ಒಂಥರ ಎವರ್ ವಿತ್ದು ನ್ಯಾಚುರಲ್ ಸ್ಕ್ರಬ್ ಇತ್ತು ಇದು. ಕ್ಲೀನ್ ಕ್ಲಿಯರ್ ಚಾರ್ಕೋಲ್ ಸ್ಕ್ರಬ್ ಇತ್ತು. ಸೊ ಇದು ಚೆನ್ನಾಗಿತ್ತು ಅಂತ ಹೇಳಿ ಇದನ್ನು ಯೂಸ್ ಮಾಡಿಕೊಂಡೆ. ಇದು ಇದೇ ಫಸ್ಟ್ ಸಲ ಯೂಸ್ ಮಾಡಿದ್ದು ಇದನ್ನು. ಸೊ ಇದನ್ನು ಮತ್ತು ಇದು ಎವರ್ ವಿತ್ ಗೋಲ್ಡ್ ಮಾಸ್ಕ್, ಇದನ್ನು ಇವೆರಡು ಯಾವಾಗಲೂ ಯೂಸ್ ಮಾಡ್ತೀನಿ ನಾನು. ಚೆನ್ನಾಗಿರುತ್ತೆ. ಫಂಕ್ಷನ್ಗೆ ಏನಾದರೂ ಹೋಗ್ಬೇಕಾದ್ರೆ ಇನ್ಸ್ಟೆಂಟ್ ಗ್ಲೋ ಬೇಕಾದರೆ ಇವೆರಡನ್ನ ಯೂಸ್ ಮಾಡಲೇಬೇಕು. ಇದು ಸ್ಕ್ರಬ್ ಥರನೇ ಬರುತ್ತೆ ಒಂದು ಸ್ವಲ್ಪ. ಸ್ಮೆಲ್ ಮಾತ್ರ ಸಖತ್ತಾಗಿದೆ. ಇದರಲ್ಲಿ ಇನ್ನೊಂದು ಮಾಸ್ಕ್ ಥರ ಬರುತ್ತೆ, ನೀಮ್ ಮಾಸ್ಕು. ಸೊ ಅದಿದೆ ಅಂತೇಳಿ ತೊಗೊಂಬಂದಿದ್ದೆ. ಇದು ಸ್ಕ್ರಬ್ ಇದೆ, it's okay, ನಡೆಯುತ್ತೆ ಯಾವುದಾದ್ರೂ. ಇದನ್ನು ಅಷ್ಟೊಂದು ರಫಾಗಿ ಉಜ್ಕೋಬಾರ್ದು ಸ್ಕಿನ್ ಮೇಲೆ, ಅಷ್ಟೇ ನೋಡಿ ಸ್ವಲ್ಪನೇ ಒಂದು ಸ್ವಲ್ಪ ಸ್ಕ್ರಬ್ ಮಾಡ್ಕೋಬೇಕು, ಜಾಸ್ತಿ ಸ್ಕ್ರಬ್ ಮಾಡ್ಕೋಬಾರ್ದು, ಅಂದರೆ ಸ್ಕಿನ್ಗೆಲ್ಲ ಹಾರ್ಮ್ ಆಗುತ್ತೆ. ಸೊ ಅಷ್ಟೇ ನಿಧಾನವಾಗಿ ಒಂದು ಸ್ವಲ್ಪನೇ ಸ್ಕ್ರಬ್ ಮಾಡ್ಕೋಬೇಕು ಯಾವಾಗಲೂ. ಸೊ ಅದು ನಮಗೆ ವರ್ಕ್ ಆಗಲಿಲ್ಲ ವರ್ಕ್ ಆಗಲಿಲ್ಲ ಅಂತಾರೆ. ಸೊ ಆ ಥರ ಅಲ್ಲ, ಒಂದಷ್ಟೇ ನಿಧಾನವಾಗಿ ಯೂಸ್ ಮಾಡಬೇಕು ಯಾವಾಗಲೂ. ಯಾವುದೇ ಆದ್ರೂ ಅಷ್ಟೊಂದು ರಫಾಗಿ ಯೂಸ್ ಮಾಡಬಾರ್ದು. ಫೇಸ್ ವಾಶ್ ಆಗಲಿ ಯಾವುದಾಗ್ಲೂ ನಿಧಾನವಾಗಿಯೇ ಸ್ಕಿನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಯಾವತ್ತು. ಜಾಸ್ತಿ ನೀರು ಕುಡಿಬೇಕು, ಹೈಡ್ರೇಟ್ ಆಗಿರಬೇಕು ಯಾವಾಗಲೂ ಸ್ಕಿನ್ನು. ನೀರು ಕುಡಿಯೋ ಕಡಿಮೆ ಮಾಡಿದ್ರೆ ಲಿಪ್ಸ್ ಒಣಗೋದು ಮತ್ತು ಸ್ಕಿನ್ನೆಲ್ಲ ಡ್ರೈ ಡ್ರೈ ಆಗೋದು ಈ ಥರ ಮಾಡುತ್ತೆ. ನೋಡಿ ಈ ಥರ ಆಯ್ತಿದು. ಸೊ ಇದನ್ನು ತೊಳ್ಕೊಂಬಂದು ಗೋಲ್ಡನ್ ಮಾಸ್ಕ್ ಹಾಕೋತೀನಿ ಇವಾಗ. ಇದನ್ನು ಇಲ್ಲೇ ಚೆನ್ನಾಗಿ ಈ ಥರ ರಿಮೂವ್ ಮಾಡ್ಕೊಂಡ್ರೂ ನಡೆಯುತ್ತೆ.
ಇನ್ಸ್ಟೆಂಟ್ ಗ್ಲೋ ಬರಬೇಕಂದ್ರೆ ಇವು ಮೂರನ್ನು ಖಂಡಿತ ಯೂಸ್ ಮಾಡಿ. ಯಾವುದೇ ಪಾರ್ಲರ್ಗಾಗಲಿ ಯಾವುದಕ್ಕೆ ಆಗಲಿ ಹೋಗೋದೇ ಬೇಕಾಗಿಲ್ಲ. Parlour ಆದ್ರೂ ಅವರು ಇದನ್ನೇ ಇದೇ ಥರ ಯಾವುದಾದ್ರೂ ಒಂದು ಬ್ರ್ಯಾಂಡ್ದು ತೊಗೊಂಡು ಸ್ಕ್ರಬ್ ಮಾಡೋದು ಮತ್ತು ಮಾಸ್ಕ್ ಹಾಕೋದು ಮಾಡ್ತಾರೆ. ಸೊ ಅವ್ರಿಗೆ ಅಷ್ಟೆಲ್ಲ ಕೊಡೋ ಬದಲು ನಾವೇ ಮನೆಯಲ್ಲಿ ಒಂದು ಇನ್ಸ್ಟೆಂಟ್ ಗ್ಲೋ ಪಾರ್ಟಿ ವೇರ್ ಥರ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ದುಡ್ಡಿಗೆ ದುಡ್ಡು ಉಳಿಯುತ್ತೆ, ಸ್ಕ ಮತ್ತು ಸ್ಕಿನ್ನಿಗೆ ಸ್ಕಿನ್ನು ಹಾಳಾಗೋದಿಲ್ಲ. ಪಾರ್ಲರ್ದಲ್ಲಿ ಯಾವ ಥರ ಯೂಸ್ ಮಾಡ್ತಾರೆ, ಏನು ಮಾಡ್ತಾರೆ ಅಂತ ಹೇಳಿ ಗೊತ್ತಾಗೋದಿಲ್ಲ. ಸೊ ನಾವೇ ಒಂಥರ ಒಂದು ತೊಗೊಂಡು ಯೂಸ್ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಸ್ಕಿನ್ ಕೇರು, ಹೇರ್ ಕೇರು, ಇವು ಮಾರ್ನಿಂಗ್ ಡ್ರಿಂಕ್ಸ್ ಇವನ್ನೆಲ್ಲ ಕುಡಿಯೋದ್ರಿಂದ ನಮ್ಮನ್ನ ನಮ್ಮನ್ನೇ ನಾವು ಆ್ಯಕ್ಟಿವಾಗಿ ಇಟ್ಕೋಬೋದು. ಯಾಕಂದರೆ ನಮಗೋಸ್ಕರ ನಾವು ಏನಾದರೂ ಮಾಡ್ಕೊಳ್ತಾ ಇದ್ದರೆ ಬಾಡಿ ಆಗಲಿ ಯಾವಾಗಲಾದರೂ ಆ್ಯಕ್ಟಿವ್ ಆಗಿರ್ತೀವಿ. ಸೊ ದಿನ ಮಾಡೋದು ತಿನ್ನೋದು ಇದ್ದೇ ಇರುತ್ತೆ. ಸೊ ಅದರಲ್ಲಿ ಒಂದು ಸ್ವಲ್ಪ ನಮಗೂ ನಾವು ಕೇರ್ ಮಾಡ್ಕೋಬೇಕು. So skin care, hair care ಈ ಥರ ಮಾಡ್ಕೋದ್ರಿಂದ ಚೆನ್ನಾಗಿರುತ್ತೆ. ಸೊ ಆ್ಯಕ್ಟಿವ್ ಆಗಿರ್ಬೇಕಂದ್ರೆ ಇಷ್ಟೆಲ್ಲ ಮಾಡ್ಕೊಳ್ಳೇಬೇಕು. ನಾನು ಇದನ್ನು ಒಂದು ಸ್ವಲ್ಪ ಎಲ್ಲ ತೊಳ್ಕೊಂಬರ್ತೀನಿ. ತೊಳ್ಕೊಂಬಂದು ಆಮೇಲೆ ಈ ಗೋಲ್ಡನ್ ಮಾಸ್ಕನ್ನು ಹಾಕೋತೀನಿ. ಎವರ್ಲಿತ್ ಗೋಲ್ಡನ್ ಮಾಸ್ಕ್ ಹಾಕೋತೀನಿ. ಸೊ ಬರ್ತೀನಿ ಮುಖ ಎಲ್ಲ ತೊಳ್ಕೊಂಡು. ಸೊ ಇವಾಗ ಆಲ್ರೆಡಿ ಒಂದು ಸ್ವಲ್ಪ ಗ್ಲೋ ಬಂದಿರೋ ಥರ ಕಾಣ್ತಾ ಇದೆ ನೋಡಿ. ನೋಡಿ, ಸ್ಕಿನ್ ಎಲ್ಲ ಒಂದು ಸ್ಮೂತ್ ಸ್ಮೂತ್ ಅನಿಸ್ತಾ ಇದೆ. ಒಂದು ಸ್ವಲ್ಪ ಬಟರ್ ಬಟರ್ ಥರ ಫೀಲ್ ಆಗ್ತಾ ಇದೆ. ಇವಾಗ ಈ ಗೋಲ್ಡನ್ ಮಾಸ್ಕನ್ನು ಹಾಕೋತೀನಿ. ಒಂದು ಸ್ವಲ್ಪ ನಂದು ಸೌಂಡು ಸರಿಯಾಗಿ ಬರಲಿಕ್ಕೆ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕಂದರೆ ನಂದು ಗಂಟ್ಲು ಸರಿ ಇಲ್ಲ, ಥ್ರೋಟ್ ಇನ್ಫೆಕ್ಷನ್ ಆಗಿದೆ. ಸೊ ಅದಕ್ಕಾಗಿಯೇ ಒಂದು ಸ್ವಲ್ಪ ಗಂಟಲ್ಲಿ ಕಿಚ್ ಕಿಚಿ ಆಗ್ತಾ ಇದೆ. ನೋಡಿ ಎಷ್ಟು ಚಂದ ಗ್ಲೋ ಬರ್ತಾ ಇದೆ ಇದು. ಇದು ಹಚ್ಚೋವಾಗಲೇ ಎಷ್ಟೊಂದು ಖುಷಿ ಆಗುತ್ತೆ. ಒಂದು ಸ್ವಲ್ಪ ನಾರ್ಮಲ್ ತೆಳುವಾಗಿ ಹಚ್ಕೊಂಬಿಡಿ, ಜಾಸ್ತಿ ದಿಪ್ಪಾಗಿನೂ ಹಚ್ಕೋಬಾರ್ದು, ಜಾಸ್ತಿ ತೆಳುವಾಗಿನೂ ಹಚ್ಕೋಬಾರ್ದು. ಒಂದು ನಾರ್ಮಲ್ ಲೇಯರ್ ಇರಬೇಕು. ಇಷ್ಟಿದ್ರೆ ಓಕೆ. ಅಂದರೆ ಅದು ಚೆನ್ನಾಗಿ ಕಿತ್ಕೊಂಬರ್ಬೇಕಂದ್ರೆ ಇಷ್ಟು ಥರ ಅಷ್ಟೇ ನಾರ್ಮಲಾಗಿ ಹಚ್ಕೊಂಡ್ಬಿಡ್ಬೇಕು ಮಾಸ್ಕನ್ನು. ಇದು ಮಾಸ್ಕ್ ಥರ ಕಿತ್ಕೊಂಬಂದ್ಬಿಡುತ್ತೆ ಚೆಂದಾಗಿ. ಯಾವ ಥರ ಅಂದರೆ ಚಾರ್ಕೋಲ್ ಯೂಸ್ ಮಾಡ್ತೀವಲ್ಲ, ಸೊ ಅದರಲ್ಲಿ ನಾನು ಚಾರ್ಕೋಲು ಜಾಸ್ತಿ ಯೂಸ್ ಮಾಡಲ್ಲ. ಅದು ಏನೋ ಒಂದು ಸಾರಿ ಏನೋ ಅಷ್ಟೇ ಯೂಸ್ ಮಾಡಿದ್ದೆ, ಆವಾಗ ಕಾಲೇಜ್ ಟೈಮ್ನಲ್ಲಿ ಯೂಸ್ ಮಾಡ್ತಿದ್ದೆ ಚಾರ್ಕೋಲ್ ಜಾಸ್ತಿ. ಇವಾಗ ಚಾರ್ಕೋಲು ಅದೆಲ್ಲ ಯೂಸ್ ಮಾಡೋದು ಬಿಟ್ಟಿದ್ದೀನಿ, ಯಾಕಂದರೆ ಚಾರ್ಕೋಲು ಜಾಸ್ತಿ ಯೂಸ್ ಮಾಡಬಾರ್ದು. ಯಾವಾಗಲಾದ್ರು ಒಂದು ತಿಂಗಳಲ್ಲಿ ಒಂದು ಸಲ ಆದ್ರೂ ಯೂಸ್ ಮಾಡಬೇಕು. ಚಾರ್ಕೋಲು ನಡೆಯುತ್ತೆ, ಬಟ್ ಅದು ಇಲ್ಲಿ ಸಿಗ್ತಾನೇ ಇಲ್ಲ ಚಾರ್ಕೋಲ್ ಯೂಸ್ ಮಾಡಬೇಕಂದ್ರೆ.
ಅಂದರೆ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಎಲ್ಲ ಕಿತ್ಕೊಂಬರ್ಬೇಕಂದ್ರೆ ಚಾರ್ಕೋಲ್ ಯೂಸ್ ಮಾಡಿ. ಇದು ಇಲ್ಲ ಅಂದ್ರೂ ಎರಡು ಸಲ ಬರುತ್ತೆ ಗೋಲ್ಡನ್ ಮಾಸ್ಕ್ ಹಚ್ಕೊಳ್ಳೋಕ್ಕೆ. ಆಯಿತು, ಇಷ್ಟೇ. ಒಂದು ಹದಿನೈದು ನಿಮಿಷ ಇರಲ್ಲ ಸ್ಕಿನ್ ಕೇರು ಇದು. ಇದನ್ನ ಯೂಸ್ ಮಾಡೋದು ಒಂದು ಸ್ವಲ್ಪ ಸ್ಕ್ರಬ್ ಮಾಡೋದು, ಮಾಸ್ಕ್ ಹಾಕೋದು, ಮಾಸ್ಕ್ ಎಲ್ಲ ಹಾಸ್ಕೋದು, ಅಷ್ಟೇ ಟೈಮ್ ತೊಗೋತೆ. ಅದು ಬಿಟ್ಟರೆ ಏನೂ ಇರೋದಿಲ್ಲ ಇದರಲ್ಲಿ, ಜಾಸ್ತಿ ಟೈಮೇ ತೊಗೋದಿಲ್ಲ. ಫಂಕ್ಷನ್ಗೆಲ್ಲಾದ್ರು ಹೋಗೋದಾದರೆ ಒಂದು ಹದಿನೈದು ನಿಮಿಷ ಮುಂಚೆ ಇದನ್ನೆಲ್ಲ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಇಲ್ಲಾಂದರೆ ಒಂದು ನೈಟ್ ಕೂಡ ಮಾಡ್ಕೊಂಡ್ರೂ ಚೆನ್ನಾಗಿರುತ್ತೆ. ನಾಳೆ ಫಂಕ್ಷನ್ಗೆ ಹೋಗ್ತೀವಿ ಅಂದರೆ ಇವತ್ತು ನೈಟ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಹಚ್ಕೊಂಡೇನಾ ಅಂಥೇಳಿ. ಈ ಮೊಬೈಲ್ ನೋಡಿಕೊಂಡು ಹಚ್ಕೊಳ್ಳೋಕ್ಕೆ ಬರಲ್ಲ, ಸೊ ಮಿರರ್ ಬೇಕು. ಮಿರರ್ ನಾನು ಮರ್ತು ಬಂದೇ ಬಿಟ್ಟೆ. ಮ್ಯಾನೇಜ್ ಮಾಡೋದು ಅಂಥೇಳಿ ಹಚ್ಕೊಂಡೆ. ಈ ಮೂರಿಂದನೂ ಇವತ್ತು ನನ್ನ ಸ್ಕಿನ್ ಕೇರ್ ಆಯಿತು. ಸೊ ನೀವು ಯೂಸ್ ಮಾಡಿ ನೋಡಿ, ಚೆನ್ನಾಗಿರುತ್ತೆ ಅಂತೇಳಿ. ಸೊ ಇದನ್ನು ಚೆನ್ನಾಗಿ ಎಲ್ಲ ಆರಬೇಕು ಒಂದು ಹದಿನೈದು ನಿಮಿಷ. ಸೊ ಆರಿದ ಮೇಲೆ ತೋರಿಸ್ತೀನಿ ಯಾವ ಥರ ಆಗುತ್ತೆ ಅಂಥೇಳಿ, ನಿಮಗೆ ಯಾವ ಥರ ಕಿತ್ಕೊಂಬರುತ್ತೆ ಅಂಥೇಳಿ.
ನೋಡಿ, ಇದು ಇವಾಗೆಲ್ಲ ಈ ಥರ ಆಗಿಬಿಟ್ಟಿದೆ, ಒಣಗಿದೆ ಎಲ್ಲ ಕಡೆಯೂ.
ಎಷ್ಟು ಕೂಲ್ ಆಗ್ತಾ ಇದೆ ಗೊತ್ತಾ ಮುಖ ತೊಳ್ಕೊಂಬಂದ್ಮೇಲೆ. ಆ ಹಚ್ಕೋವಾಗ ಒಂದು ಸ್ವಲ್ಪ ಸ್ಕ್ರಬ್ ಮಾಡುವಾಗ ಒಂದು ಸ್ವಲ್ಪ ಇದು ಫೀಲ್ ಆಗುತ್ತೆ. ಸೊ ಇವಾಗ ಏನಿಲ್ಲ, ಸಖತ್ ಕೂಲ್ ಆಗ್ತಾ ಇದೆ. ಸೊ ಇದೇ ಥರ ನಿಮಗೆ ಸ್ಕಿನ್ ಕೇರು ಹೇರ್ ಕೇರು ಬೇಕಾದರೆ ಕಮೆಂಟ್ ಮಾಡಿ, ನಾನು ಮಾಡ್ತೀನಿ. ಅಂದರೆ ನಾ ಇದೇ ಯೂಸ್ ಮಾಡಲ್ಲ ಅಂತಲ್ಲ, ಸೊ ಎಲ್ಲ ಥರ ಯೂಸ್ ಮಾಡ್ತೀನಿ. ಪ್ರತಿ ಸಲ ಹೋಮ್ ರೆಮಿಡಿನೂ ಯೂಸ್ ಮಾಡ್ತೀನಿ ಜಾಸ್ತಿ. ಇದು ಯಾವಾಗಲಾದರೂ ಅಷ್ಟೇ ಯೂಸ್ ಮಾಡೋದು, ಜಾಸ್ತಿ ನಾ ಹೋಮ್ ರೆಮಿಡಿನೇ ಯೂಸ್ ಮಾಡೋದು. ಅದು ಇದು ಪೌಡ್ರೆಲ್ಲ ಮಾಡಿಟ್ಟಿರ್ತೀನಿ. ಸೊ ಅದನ್ನೇ ಸ್ಕ್ರಬ್ ಥರ ಯೂಸ್ ಮಾಡ್ತೀನಿ ಜಾಸ್ತಿ. ಸೊ ಎಲ್ಲಾದರೂ ಫಂಕ್ಷನ್ಗೆ ಹೋಗಬೇಕಾದ್ರೆ ಅಷ್ಟೇ ಇವಾಗ ಇಂಥದನ್ನು ಯೂಸ್ ಮಾಡ್ತೀನಿ ಜಾಸ್ತಿ. ಇದಕ್ಕೂ ಹತ್ತು ರೂಪಾಯಿ ಹಿಮಾಲಯದಕ್ಕೂ, ಸೊ ಇದಕ್ಕೂ ಹತ್ತು ರೂಪಾಯಿ. ಸೊ ಇದಕ್ಕೆ ಎವರ್ ವಿತ್ ಗೋಲ್ಡನ್ ಗ್ಲೋ ಒಂದಕ್ಕೆ ಹದಿನೈದು ರೂಪಾಯಿ ಅಷ್ಟೇ. ಒಂದು ಮೂವತ್ತು ರೂಪಾಯಿದಲ್ಲಿ ಎಲ್ಲ ಮುಗಿದು ಹೋಗಿಬಿಡುತ್ತೆ. ಸೊ ನೀವು ಒಂದ್ಸಲ ಆದರೂ ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟು ಚೆಂದ ಗ್ಲೋ ಬರ್ತಾ ಇದೆ ಸ್ಕಿನ್ನಲ್ಲಿ ಅಂತ. ಇದೇ ಥರ ವಿಡಿಯೋ ಬೇಕಾದರೆ ನನ್ನ ಫಾಲೋ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye, take care.